ಸಚಿವ ಮಧು ಬಂಗಾರಪ್ಪ ಜಿಲ್ಲೆಯಲ್ಲಿ ಸಹೋದರಿ ಗೀತಾ ಅವರ ಬಗ್ಗೆ ಪ್ರಚಾರ ನಡೆಸಿದ್ದಾರೆ. ಪ್ರಚಾರದ ವೇಳೆ ಜಿಲ್ಲೆಯ ನೀರಾವರಿ ಅಭಿವೃದ್ಧಿ ಬಗರ್ ಹುಕುಂ ಬಗ್ಗೆ ಸಂಸದರ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ಸಂಸದ BY Raghavendra, ಅಡಿಕೆ ವಿಚಾರ, bhadravathi ಕಾರ್ಖಾನೆ ವಿಷಯ ಪ್ರಸ್ತಾಪನೆ ಮಾಡಿರುವ ಬಗ್ಗೆ ದಾಖಲೆ ಸಮೇತ ಉತ್ತರ ನೀಡಿದ್ರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಅಂತಾರಾಷ್ಟ್ರೀಯ ಮಟ್ಟದಿಂದ ಹಿಡಿದು ಸ್ಥಳೀಯವಾಗಿ ಆಗುವ ಆಗುಹೋಗುಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಸಾರ್ವಜನಿಕ ಸಭೆಗಳಲ್ಲಿ ಮೋದಿ, ಬಿಜೆಪಿ ಕಾರ್ಯಕರ್ತರು ಮತ್ತು ನನ್ನ ವಿರುದ್ಧ ಆಡಿರುವ ಮಾತುಗಳು ಸರಿಯಿಲ್ಲ ಎಂದರು. ಶಿಕಾರಿಪುರದಲ್ಲಿ ಬಿಜೆಪಿ ಕಾರ್ಯಕರ್ತರನ್ನ ಚೇಲಾಗಳು ಎಂದು ಉಲ್ಲೇಖಿಸಿ ಸಚಿವರು ಮಾತನಾಡಿದ್ದಾರೆ. ಮೋದಿಯನ್ನ ಬಿಜೆಪಿ ಕಾರ್ಯಕರ್ತರನ್ನ ಅವಹೇಳನಕಾರಿ ಭಾಷಣದಲ್ಲಿ ಉಲ್ಲೇಖಿಸ್ತಾ ಇದ್ದಾರೆ ಎಂದು ದೂರಿದ್ರು. ತಮ್ಮ ಸಂಸ್ಕೃತಿಯನ್ನ ತಮ್ಮ ನಾಲಿಗೆ ಹೇಳ್ತಾ ಇದೆ. ಪುಕ್ಷಟೆ ಹಣ ಸಿಕ್ಕಿದೆ, ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಶರಾವತಿ ಸಂತ್ರಸ್ತರ ವಿರುದ್ಧ ಹಗುರವಾದ ಮಾತುಗಳನ್ನಾಡುವ ಸಚಿವರು ನೀವು ಮಾಡಿದ ತಪ್ಪನ್ನ ಕೇಂದ್ರಕ್ಕೆ ಮನವರಿಕೆ ಮಾಡಿ ಹಕ್ಕುಪತ್ರ ನೀಡುವ ಪ್ರಯತ್ನ ನಡೀತಾ ಇದೆ ಎಂದರು.
ಪೋಸ್ಟ್ಗೆ ಆತ್ಮೀಯವಾದ ಸ್ವಾಗತ ಅಧ್ಯಕ್ಷರಾದಂತಹ ಶ್ರೀ ಟಿ.ಡಿ. ಮೇಘ ಹಾಗೂ ಶ್ರೀ ಡಿ.
ಪತ್ರಿಕಾ ಮಾಧ್ಯಮದ ಇವತ್ತಿನಿಂದ ತನ್ನ ಪ್ರೋಸೆಸ್ ಅನ್ನ ಈಗಾಗಲೇ ಶುರುವಾಗಿರೋದು ಎಲ್ಲರೂ ಕೂಡ ಗೊತ್ತಂತ ವಿಚಾರ. ಸಹಜವಾಗಿ ಚುನಾವಣೆ ಬಂದಾಗ ಅನೇಕ ವಿಚಾರಗಳು ಚರ್ಚೆಗಳಾಗುತ್ತೆ. ಈ ಸಂದರ್ಭದಲ್ಲಿ ಹಿಂದಿನ ಸರ್ಕಾರದ ಒಂದು ಸಾಧನೆಗಳು, ವೈಫಲ್ಯಗಳು, ಈ ರೀತಿಯಂಥ ರಾಷ್ಟ್ರೀಯ ಮಟ್ಟದ ವಿಚಾರಗಳು ಚರ್ಚೆಗಳಾಗತ್ತೆ. ಈಗಾಗಲೇ ತಮಗೆ ಗೊತ್ತಿದೆ, ಭಾರತೀಯ ಜನತಾ ಪಕ್ಷದ ಅಭಿವೃದ್ಧಿ ವಿಚಾರಗಳನ್ನು ಇಟ್ಕೊಂಡು, ರಾಷ್ಟ್ರದ ಹಿತಚಿಂತನೆಗಳನ್ನು ಇಟ್ಕೊಂಡು ಚರ್ಚೆಗಳು ಇವತ್ತು ರಾಷ್ಟ್ರಾದ್ಯಂತ ಇವತ್ತು ನಡೀತಾ ಇದೆ. ಗೌರವಾನ್ವಿತ ವಿರೋಧ ಪಕ್ಷದ ನಾಯಕರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಾಯಿ ತಪ್ಪಿನಿಂದ ರಾಜ್ಯಸಭೆಯಲ್ಲೂ ಕೂಡ 400+ ಅಂತೇಳಿ ಅವರೇ ಹೇಳಿದ್ದು ನಿಮ್ಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಇಂಥ ಒಂದು ಸಂದರ್ಭದಲ್ಲಿ shivamogga ಕ್ಕೆ ತಂದೆ ಆದಂಥ ಒಂದು ರಾಜಕೀಯ ಇತಿಹಾಸ ಇದೆ. ಪ್ರಜ್ಞಾವಂತ ಮತದಾರರಿದ್ದಾರೆ. ಅನೇಕ ಸಾಹಿತಿಗಳಿಗೆ, ಅನೇಕ ಮುಖ್ಯಮಂತ್ರಿಗಳಿಗೆ, ಒಮ್ಮೆ JDS ಶಾಸಕರಾದಂಥವ್ರು, ಅವತ್ತು ನಮ್ಮ ಕುಮಾರಣ್ಣ ನಮ್ಮ ತಂದೆ, ದೇವೇಗೌಡರು ನಮ್ಮ ದೇವರು, ಒಮ್ಮೆ ಅವರೆಲ್ಲರ ಸಹಕಾರದಿಂದ ತಾವು ಚುನಾವಣೆ ಸ್ಪರ್ಧೆ ಮಾಡಿದ್ರಿ, ಲೋಕಸಭೆಗೂ ಕೂಡ ಸ್ಪರ್ಧೆ ಮಾಡಿದಿರಿ ತಾವು. ಇವತ್ತು ಅವ್ರ ಬಗ್ಗೆನೂ ಕೂಡ ಹಗುರ ಮಾತಾಡುವಂಥ ಒಂದು ಪ್ರಯತ್ನ. ಹಾಗಾಗಿ ನೀವು ಬೆಳೆದು ಬಂದ ಪಕ್ಷದ ಕಾರ್ಯಕರ್ತರ ಮುಜುಗರ ಆಗ್ತಾ ಇದೆ. ಕಾಂಗ್ರೆಸ್ನ ಅನೇಕ ಸ್ನೇಹಿತರು ನನಗೂ ಫೋನ್ ಮಾಡ್ತಾ ಇದ್ದಾರೆ, ಇದೇನಪ್ಪ ಇರುವಂಥ ಅರಣ್ಯ ಹಕ್ಕು ಕಾಯ್ದೆಯನ್ನ ಬದಲಾವಣೆ ಮಾಡಬೇಕು ಅಂತೇಳಿ ಮಾತಾಡಿದ್ದೀನಿ, ಮಾಡಿದ್ದೀನಿ, ದಾಖಲೆ ಸಮೇತ ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ. ಆಗಿದ್ರು ಕಾನೂನು ಎಲ್ರಿಗೂ ಒಂದೇ ತಾನೆ. ಓಟಿಗೋಸ್ಕರ ರೈತರನ್ನ MLA ಇದ್ದಾಗ ನೀವು ಕೊಟ್ಟಿದ್ದೀರಿ, ನಾನು ಶಾಸಕರಿಂದ ನಾನು ಕೊಟ್ಟಿದ್ದೀನಿ, yadiyurappa ನವರು ಇದ್ದಾಗ yadiyurappa ನವರು ಕೊಟ್ಟಿದ್ದಾರೆ, ಅಶೋಕ್ ನಾಯಕ್ ಕೊಟ್ಟಿದ್ದಾರೆ, ಶಾರದಕ್ಕನು ಕೊಟ್ಟಿದ್ದಾರೆ. ಅದು ಬಿಟ್ಟು ಕಾನೂನಲ್ಲಿ ಇಲ್ಲದಂಥ ಅವಕಾಶಗಳನ್ನ ಸುಳ್ದ ತಪ್ಪು. ನಾಳೆ ಚುನಾವಣೆ ಆದ್ಮೇಲೆ ಎಲ್ರಿಗೂ ಸಾಗುವಳಿ ಪತ್ರ ಸಂತೋಷ. ಒಂದು ವರ್ಷ ಆಯಿತು, ಇವತ್ತಿನಕ್ಕೂ ಕೂಡ ಅಫಿಡೇವಿಟ್ ಹಾಕ್ಲಿಕ್ಕಾಗಿಲ್ಲ, ನಿಮ್ಮ ಕೈಯಲ್ಲಿ ಡಿಸಿಷನ್ ತೆಗೆದುಕೊಳ್ಳಕ್ಕಾಗಿಲ್ಲ. ಅಂದ್ರೆ ಒಂದು ಸಮಸ್ಯೆ ಹಾಗೇ ಇರಬೇಕು, ಸಮಸ್ಯೆ ಬಗೆಹರಿದ ನಮ್ಮನ್ನ ಎಲ್ಲಿ VASL MPM ಯಾಕೆ ಸ್ವಾಮಿ? MPM ಯಾರು ಮುಚ್ಚಿದ್ದು? ಮೈಸೂರು ಪೇಪರ್ ಮಿಲ್ ಗೌರವ ಅಂತ ಸುಮಾರು 200-250 ಕೋಟಿಗೆ ಇಡೀ ಆಸ್ತಿ, bhadravathi ಅರ್ಧಕ್ಕರ್ಧ ಆಸ್ತಿಯನ್ನು ಬರೆದಿಟ್ಟಿದ್ರು. ನಾನು ರ್ಯಾಪಿಡ್ ಆಕ್ಷನ್ ಫೋರ್ಸ್ ಅನ್ನ ಮಾಡಲಿಕ್ಕೆ ಟೆಂಪ್ರರಿ ಕ್ವಾರ್ಟರ್ಸ್ಗಳು ಬೇಕು ಅಂತೇಳಿ MPMನ ಆ ಖಾಲಿ ಬಿದ್ದಂಥ ಕ್ವಾರ್ಟರ್ಸ್ ಅನ್ನ ಉಪಯೋಗಿಸ್ಕೊಂಡು ಅಂತೇಳಿ ಬೀಗ ತಗ್ಸಿದಾಗ ಆಮೇಲೆ ಗೊತ್ತಾಯ್ತು ಇದೆಲ್ಲ 174 ಕೋಟಿ ಸಾಲ ಇದ್ದಿದ್ದು. ಅವತ್ತು ಗೌರವಾನ್ವಿತ ನಮ್ಮ yadiyurappa ನವರು ಮುಖ್ಯಮಂತ್ರಿಗಳಿದ್ರು. ಅಧಿಕಾರಿಗಳನ್ನು ಕರ್ಕೊಂಡೋಗಿ ಹೈದರಾಬಾದಿಂದ ಅಲ್ಲಿಯ SPM ಬ್ರಾಂಚಿಂದ ಅಧಿಕಾರಿಗಳನ್ನು ಕರೆಸಿ ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡಿಸಿ 60 ಕೋಟಿ ಕಟ್ಟಬೇಕಾಗಿತ್ತು. ಅದನ್ನು ಸರ್ಕಾರದಿಂದ ಮನ್ನಾ ಮಾಡಿಸುವಂಥ ಪ್ರಯತ್ನ ಮಾಡಿ ಅದನ್ನು ಫ್ರೀ ಮಾಡಿಸಿದೆ. ಇವತ್ತು ಆಸ್ತಿ ನಮ್ಮ ಕೈಯಲ್ಲಿದೆ. ಸುಮಾರು ಒಂದು ಹತ್ತಕ್ಕೆ ಬರಬೇಕಾಗಿತ್ತು, ಹಿಂದೆ ಅದ್ರಲ್ಲಿ ಗೊಂದಲಗಳಾಗಿ ಈಗಿನವರೆಗೂ ಕೂಡ ಪೆಂಡಿಂಗ್ ಇದೆ. It's factory open ಆಗ್ತಾ ಇತ್ತು, ಆದರೂ ನಾನು ಕೈ ಬಿಟ್ಟಿಲ್ಲ, ಪ್ರಯತ್ನ ಮಾಡ್ತಾ ಇದ್ದೀವಿ. VASL ನೀವು ಬರ್ಕೊಡ್ಬೇಕಾದಾಗ ನೀವು ನಡೆಸಿ ಕೇಂದ್ರದಿಂದ, ಅಕಸ್ಮಾತ್ ನಿಮ್ಮ ಕೈಯಲ್ಲಿ ಆಗ್ಲಿಲ್ಲ ಅಂದ್ರೆ ವಾಪಸ್ಸು ಏನು ಮಾಡಿದೆ, ಗೋಲ್ಡನ್ ಕೀಯನ್ನ ಓನ್ಲಿ ಫಾರ್ 1 ರುಪಿಗೆ ಹ್ಯಾಂಡ್ ಓವರ್ ಮಾಡಿದಂಥವ್ರು ನೀವೇ ತಾನೇ. ಇವತ್ತು ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಸಾಕಷ್ಟು ಬೀಗ ಹಾಕ್ಲಿಕ್ಕೆ ಬಿಟ್ಟಿಲ್ಲ. ಅಲ್ಲಿ 1,000 ಜನ ಎಂಪ್ಲಾಯೀಸ್ ಇದ್ದಾರೆ ಕಾಂಟ್ರಾಕ್ಟ್ ಬೇಸ್ ಮೇಲೆ. ಅವ್ರಿಗೆ ಇವತ್ತು ಕೂಡ ಮೊನ್ನೆ ಒಂದು ತಿಂಗಳಿಂದ ದಿನಕ್ಕೆ 14-15 ಜನ ತಿಂಗಳಿಗೆ ಸಿಗುವಂಥ ಕೆಲಸವನ್ನ 20 ವಿಶ್ವಾಸ ಇದೆ. ಗೌರವಾನ್ವಿತ ಅಮಿತ್ ಶಾಜಿ ಅವರು ಹೋದ ಬಾರಿ MP ಎಲೆಕ್ಷನ್ಗೆ bhadravathi ಯಲ್ಲಿ ರೋಡ್ ಶೋಗೆ ಬಂದಿದ್ರು. ಎಲ್ಲೂ ಕೂಡ ಪಬ್ಲಿಕ್ ಕಮಿಟ್ಮೆಂಟ್ ಅವ್ರು ಮಾಡ್ಕೊಂಡಿಲ್ಲ ರಿಗಾರ್ಡಿಂಗ್ VASL. ಮೊದಲನೇ ಬಾರಿಗೆ ಕೇಂದ್ರ ಸರ್ಕಾರ ಇಷ್ಟು ಸತಿ ಬಂದರೂ ಕೂಡ ರೈಟಿಂಗಲ್ಲಿ ಕಳೆದ ಒಂದು ತಿಂಗಳ ಕೆಳಗೆ ನಿಮ್ಮ ಪತ್ರವನ್ನು ಕೂಡ ಕೊಟ್ಟಂತ ಪ್ರಯತ್ನ. ಒಂದು ನಮ್ಮಪ್ಪ ಕೊಟ್ಟಿದ್ದಂತೆ ನಾವು ಹೇಳಿಯಾರಪ್ಪ ಅಸಹ್ಯ.
ಪಾಪ ಶರಾವತಿ ಮುಳುಗಡೆ ಪ್ರದೇಶದ ವಿದ್ಯುತ್ ಉತ್ಪಾದನೆಗೋಸ್ಕರ ಲಿಂಗನಮಕ್ಕಿ ಜಲಾಶಯ ಕಟ್ಟಿ ಮುಳುಗಡೆ ಆಗಿದೆ. ಇನ್ನೂ ಸುಳ್ಳು ಹೇಳಿ ಅತ್ಯಂತ ಪ್ರಜ್ಞಾವಂತ ಅದು ಅವಶ್ಯಕತೆ ಇಲ್ಲ. ಇದು ಚುನಾವಣೆಯಲ್ಲಿ ಮತದಾರರು ಉತ್ತರ ಕೊಟ್ಟಿದ್ದಾರೆ, ಇನ್ನೂ ಮಾಡ್ಕೊತೀನಿ.
ಈಗ ಮೊನ್ನೆ ಶಿಕಾರಿಪುರದಲ್ಲಿ
ಎರಡನೇದು, ರೈತರ ಪಂಪ್ಸೆಟ್ಗಳಿಗೆ ಬಿತ್ತನೆಗೆ ಬರಗಾಲದಲ್ಲಿ ಬಿತ್ತನೆ ಬೀಜ ಕೊಟ್ವಿ, ಬಡ್ಡಿ ಸಮೇತ ನಿಮ್ದು ಈ ಸತಿ ತೀರಿಸ್ಬೇಕು. ಅಯ್ಯೋ, ನಮ್ಮ ದೇಶ ಸಂಸ್ಕೃತಿ ಎಡಗೈಯಲ್ಲಿ ಕೊಟ್ಟಿದ್ದು ಬಲಗೈಗೂ ಗೊತ್ತಾಗದ ರೀತಿಯಲ್ಲಿ ಜೀವ ಉಳಿಲಿ ಅಂತೇಳಿ ಸಹಾಯಹಸ್ತ ಕೊಟ್ಟಂತ ಒಂದು ಸಂದರ್ಭಗಳು ನಾವು ಫ್ರೀ ಕರೆಂಟ್ ಸರ್. ನಿಮ್ಮ yadiyurappa ನವರು 2008 2011 3 ವರ್ಷ 67 ದಿನಗಳು ರೈತರ ಹೆಂಗೂ ಕೂಡ ಕೊಡ್ತೀನಿ ಸರ್. ಘೋಷಣೆಯಂತೆ 10 HP ವರೆಗಿನ ರೈತರ ನೀರಾವರಿ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ತನ್ನು ಕುಂಠಿತವಾಗಿರುವುದು ಗಂಭೀರ ಅಲ್ಲದೆ ಆಗುವ ಸಂದರ್ಭ ಉಂಟಾಗಿದೆ. 5 ಲಕ್ಷ ನೀರಾವರಿ ಸ್ಪಷ್ಟವಾದಂಥ ರೇಟನ್ನ ಹಣವನ್ನು ಇಟ್ಟು ಕೊಡುವಂಥ ಕಾರ್ಯಕ್ರಮ. ನೀರಾವರಿ ಪಾದಯಾತ್ರೆ ಮಾಡಿದೆ, DPR ಮಾಡಿಸಿದ್ ನಾನು. ಸೊರಬ ಕ್ಷೇತ್ರದ ಕೊಟ್ಟು ಕೊಟ್ಟು ತುಂಬಿಸ್ಲಿಕ್ಕಾಗಿಲ್ಲ ನಿಮ್ಮ ಕೈಯಲ್ಲಿ. ಸುಮಾರು 2,500 ಕೋಟಿ ಖರ್ಚು ಮಾಡಿ shivamogga ಕ್ಷೇತ್ರದ ಏಷ್ಯಾದಲ್ಲೇ ದಾಖಲೆ. ಇಷ್ಟು ಕಮ್ಮಿ ಅವಧಿಯಲ್ಲಿ ಅವರ ಹೆಕ್ಟೇರ್ ಮಾದರಿ ಕೆಲ್ದಂತ ಈ ಸಂದರ್ಭ ಮಹಾರಾಷ್ಟ್ರದಲ್ಲಿ ಮೇಲ್ಗಡೆ ಪಬ್ಲಿಕ್ ಸ್ಕೂಲ್ ಅಂತ ದುಸ್ಥಿತಿಯನ್ನು ಕೂಡ ಮಾಡಬೇಕಲ್ಲ. ಹಾಗಾಗಿ ತಮ್ಮ ಸಂಘಟನೆ ನಾವು ಎಲ್ಲಿದ್ದೀವಿ ದೇಶದಲ್ಲಿ, ರಾಷ್ಟ್ರ ಮಟ್ಟದ ಒಂದು ಚೌಕಟ್ಟಲ್ಲಿ ನಡೀತಿರುವಂಥ ಈ ಚುನಾವಣೆಗೆ ಅದಕ್ಕೆ ಗಂಭೀರತೆ ಬರೋ ರೀತಿಯಲ್ಲಿ ಚರ್ಚೆಗಳು ಆಗ್ಬೇಕೇ ಹೊರತು ಈ ರೀತಿ ಯಾವುದೋ ಕುಟುಂಬ ಇನ್ನೊಂದು ನಾನು ನೀನು ಈ ಥರ ಪದವನ್ನು ಬಿಟ್ಟು ಇನ್ನಾದ್ರು ವಿನಂತಿಯನ್ನು ಮಾಡ್ಕೊಂತೀನಿ.
ಅವ್ರು ಇದು ಅಂದ್ರೆ ನೀರಾವರಿಗೆ ವಿದ್ಯುತ್ ಕೊಡೋದು ಸೇರಿದಂತೆ ಅಂತ ಯಾವ ನಿಲ್ಲಿಸುವಂತ ದಮ್ಮು ತಾಕತ್ತು ಸರ್ಕಾರಕ್ಕಿಲ್ಲ ಅಂತ ಹೇಳ್ಬಿಟ್ಟು ಪದೇ ಪದೇ ಹೇಳ್ತಿರೋದು.
ಅರ್ಥ ಆಗಲಿಲ್ಲ.
IT ಸೆಕ್ಟರ್ಗೆ ವಿದ್ಯುತ್ ನೀಡೋದು ಸೇರಿದಂತೆ ಏನು ಅವ್ರ ಕಾಲದಲ್ಲಿ, ಅವ್ರ ತಂದೆ ಕಾಲದಲ್ಲಿ ಜಾರಿ ಕೊಟ್ಟರಲ್ಲ, ಆ ಯೋಜನೆಗಳನ್ನ ನಿಲ್ಲಿಸುವಂತ ದಮ್ಮು ತಾಕತ್ತು ಈ ಸರ್ಕಾರಕ್ಕಿಲ್ಲ ಅಂತ ಹೇಳಿ.
ತೆಗ್ದು ನೋಡಿ ಆ ಹಿಂದಿನ ಆದೇಶದ ಕಾಪಿಯನ್ನು ತೆಗೆದು ನೋಡಿ ತಾವು, ಅದರಲ್ಲಿ ಏನಿತ್ತು, ಅದಕ್ಕೆ ನಿಮ್ಮ yadiyurappa ನ ಶಕ್ತಿ ತುಂಬಲಿಕ್ಕೆ ಏನು ಕಾನೂನು ತಂದೀರ ಅಂತೇಳಿ ಆ ವ್ಯತ್ಯಾಸಗಳನ್ನ ನೀವು ನೋಡಿದ್ರೆ ಆ ಎರಡೂ ಕಾಪಿಯನ್ನು ನಿಮಗೆ ಕಳಿಸ್ಕೊಡ್ತೀನಿ. ಅದ್ರ ಮುಖಾಂತರ ನಿಮಗೆ ಗೊತ್ತಾಗುತ್ತೆ. ಮಾಡಿದ್ದಾರೆ ಗೌರವಾನ್ವಿತ, ನಾನು ಹೇಳ್ದಲ್ಲ, ಗೌರವದ ಮಾಜಿ ಎಲ್ಲ ಹಿಂದಿನ ಮುಖ್ಯ ಎಲ್ಲರ ಬಗ್ಗೆ ನಂಗೆ ಗೌರವ ಇದೆ, ನಾನು ಯಾರೂ ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನೆನಪಂತೂ ಮರ್ತು.
ಅಲ್ಲ, ಅರಣ್ಯ
ಆದರೆ 1980ರ ನಂತರ ಫಾರೆಸ್ಟ್ ರೈಟ್ ಆ್ಯಕ್ಟ್ ಬಂದ ಮೇಲೆ ಆಮೇಲೆ ಯಾವುದೇ ತೀರ್ಮಾನ ಆಗಬೇಕು ಅಂದರೂ ಕೂಡ ಕೇಂದ್ರದ ಒಪ್ಪಿಗೆಯನ್ನು ಪಡೆದುಕೊಳ್ಬೇಕು ಅಂತೇಳಿ ಗಿರೀಶ್ ಆಚಾರ್ ಅಂತೇಳಿ ಸುಪ್ರೀಂ ಕೋರ್ಟಿಗೆ ಏನು ಕೇಸ್ ಹಾಕಿದ್ರು, ಆ ಕೇಸ್ ಮೇಲೆ ಸುಪ್ರೀಂ ಕೋರ್ಟು ಆದೇಶ ಮಾಡ್ತು, ರಿಜೆಕ್ಟ್ ಮಾಡ್ತು. ಆಯಿತಾ? ಸಾಹೇಬ್ yadiyurappa ನವ್ರು ಮುಖ್ಯಮಂತ್ರಿಗಳಿದ್ದಾಗ ನಾನು, ನಮ್ಮ ಅಶೋಕ್ ನಾಯ್ಕು, ನಮ್ಮ ಹಾಲಪ್ಪನವರು, ಅವತ್ತು ಕೂಡ ನಮ್ಮ ಜಿಲ್ಲಾಧ್ಯಕ್ಷ ಅಂತ ಮೇಘರಾಜ್ ಇದ್ದರು, ನಮ್ಮ ಆರಗ ಜ್ಞಾನೇಂದ್ರ ಅವರಿದ್ದರು. ಆ ಒಂದು ಡಿನೋಟಿಫೈ ಆದಂಥ 9,000 ಎಕರೆಯಲ್ಲಿ ನಮ್ಮ ಕಾಗೋಡು ತಿಮ್ಮಪ್ಪನವ್ರ ಕಡೆಯಿಂದ 4,000 ಎಕರೆ ಬಿಟ್ಟು ಹೋಗಿತ್ತು. ಮತ್ತೆ ಸರ್ವೆ ಮಾಡಿಸಿದೆ, ಮಾಡಿಸಿ 9,900 ಎಕರೆ, ಈ 9,000 ಇರೋದು 20,000 ಆಗಿಬಿಟ್ಟಿದೆ. ಆ ವಿಚಾರಕ್ಕೆ ಆಮೇಲೆ ಬರೋಣ ಸರ್. ಅಟ್ಲೀಸ್ಟ್ 9,000 ಆದರೂ ಕೂಡ ಆ main seed parent main sanction ಆಗಿದ್ದ ಲ್ಯಾಂಡ್ ಆದರೂ ಕೂಡ ಅವ್ರ ಹೆಸರಿಗೆ ಆಗಬೇಕು. ಆ ಕೆಲಸ ಆದರೂ ಮಾಡೋಣ ಅಂದ್ರೆ ಮತ್ತೆ ಸರ್ವೆ ಮಾಡಿಸಿ 9,000 ಚಿಲ್ಲರೆಯನ್ನು ಕೇಂದ್ರ ಸರ್ಕಾರ ಸಬ್ಮಿಟ್ ಮಾಡಿಸಿದ್ವಿ. ಇಲ್ಲಿಂದ ಇಲ್ಲಿ ಇಲಾಖೆಯಿಂದ ಕೇಂದ್ರದ ಅರಣ್ಯ ಇಲಾಖೆ ಸಬ್ಮಿಟ್ ಮಾಡಿದ್ವಿ. ಅಲ್ಲಿಂದ ಪತ್ರ ಬಂತು, ಒಂದು ತಿಂಗಳ ನಂತರ ಸ್ಟಡಿ ಆದಮೇಲೆ ಪತ್ರ ಬಂತು, ಇದು ಈಗ ಆಲ್ರೆಡಿ ಸುಪ್ರೀಂ ಕೋರ್ಟಲ್ಲಿರೋದ್ರಿಂದ ಒಂದು ಅಲ್ಲಿ ಅಫಿಡವಿಟ್ ಹಾಕಿ ರಾಜ್ಯ ಸರ್ಕಾರದಿಂದ ಬರಬೇಕು ಅಂತೇಳಿ ನಮಗೆ ಪತ್ರ ಬಂತು. ಅಷ್ಟೊತ್ತಿಗೆ ಚುನಾವಣೆ ಘೋಷಣೆ ಆಗಿತ್ತು. ಚುನಾವಣೆ ಘೋಷಣೆ ಆದಮೇಲೆ ಬಂದಂಥ ಒಂದು ಉತ್ತರ ಅದು. ನಮ್ಮ ದುರಾದೃಷ್ಟ, ನಾವು ಸರ್ಕಾರ ಕಳ್ಕೊಂಡ್ವಿ. ಕಾಂಗ್ರೆಸ್ ಸರ್ಕಾರ ಬಂದಿದೆ. ಯಾರು ಈ ಸ್ಥಿತಿ ತಂದ್ರಲ್ಲ ಈ ಕಾಂಗ್ರೆಸ್ ಸರ್ಕಾರ, ಮತ್ತು ಅವರೇ ಬಂದಿದ್ದಾರೆ ಪುಣ್ಯಾತ್ಮರು. ಬಂದು ಈಗ ಒಂದು ವರ್ಷ ಆಯಿತು, ಯಾಕಿನ್ನೂ ಕೂಡ ಅಫಿಡವಿಟ್ ಹಾಕ್ಲಿಕ್ಕೆ ಆಗಿಲ್ಲ ಅವ್ರ ಕೈಯಲ್ಲಿ. ಹಾಗೆ ನಾನು ಈಗ ಧೈರ್ಯವಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಇದು ನಾವ್ಯಾರೋ ಕೊಡುವಂಥ ಏನೋ ಒಂದು ಸಹಾಯ ಹಸ್ತ ಅಲ್ಲ, ಇದು ರೈಟ್ಸ್ ಅವ್ರದ್ದು, ಅದು ಕೇಂದ್ರ ಇರ್ಬೋದು ರಾಜ್ಯ ಇರ್ಬೋದು, ನಾವು ಮಾಡ್ಬೇಕಾದ್ರೆ ನನ್ನ ಕರ್ತವ್ಯ, ನಾನು ಮಾಡಿಸೇ ಮಾಡಿಸ್ತೀನಿ.